ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸೊ ಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ಲ ಇಂಗ್ಲಿಷ್ ಎ ಬಿ ಸಿಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎ ಬಿ ಸಿ ಡಿನೂ ಬರೋದಿಲ್ಲವಾ ನಿಮ್ಗೆ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಓದಾಡ್ತಿದ್ರಿ ಅನ್ಸುತ್ತೆ ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ ಎಬಿಸಿ ನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವೀಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವೀಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋವನ್ನು ನೋಡಿದ್ರೆ ಸಾಕು ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಹ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವೀಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಲ್ಲದೇ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದ್ಲಿಕ ಬರಲಿಕ್ಕೆ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷಲ್ಲಿ ನಿಮಗೆ ಬರಲ್ಲ ಎ ಬಿ ಸಿಗಬಹುದು ಅಥವಾ ಸಿಗುತ್ತಿ ಸೊ ಎಂತ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದಲ್ಲ ನೀವು ಕನ್ನಡನೇ ಬರಲಂತಿ ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ಅದ್ಲೀಷ್ನ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲಡ್ ಮಾಡಿದೀವಿ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ ಆಗಬಹುದು ಕೆಸಿರ್ಬೋದು ಮನೆಯಲ್ಲಿ ಯಾವುದೋ ಇರಬಹುದು ಓಕೆ ಯಾವ ಬೇಕಾದ ಈ ಕರ್ನ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ರೈಟ್ ಅಂತ ಆಸಕ್ತಿ ಆಗುತ್ತ ಈ ನಿಮ್ಮ ಫೋನ್ ಕೈಗೊಳ್ಳಿ ಎಲ್ಲಿ ಬರುವಂತಹ ನಂಬರ್ ಆಗಿ ಬಂದ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಇದು ರೈಟ್ ಪ ಮತ್ತೆ ಎ ಏನಾಗುತ್ತೆ ಹೆನ್ ಅಲ್ವಾ ಹೆನ್ ಸ ಇ ಬ ಬರಿ ಸ ಇ ತಗೊಳ್ಳೋಣ ಸಿ ಬ ಇ ಬಿ ಲ ಇ ಇ ಟ ಟಿ ಇಲ್ಲಿ ಇ ಸೈಲೆಂಟ್ ಆಗುತ್ತೆ ಇದನ್ನು ಓದ್ರಿ ಓದ್ರಿ ಕನ್ನಡದಲ್ಲೇ ಇದೆ ತಾನೆ ಕನ್ನಡದಲ್ಲೇ ಓದ್ಲಿಕ್ಕೆ ಆಗ್ತಾ ಇಲ್ವಾ ನಿಮಗೆ ಕನ್ನಡದಲ್ಲಿ ಸಿಂಪಲ್ ಆಗಿ ಅಷ್ಟೊಂದು ನೀಟಾಗಿ ಬರ್ದೀನಿ ಇನ್ ಕಾಂಪ್ರಿಹೆನ್ಸಿಬಿಲಿಟಿ ಇನ್ಕಾಂಪ್ರಿಹೆನ್ಸಿಬಿಲಿಟಿ ಓಕೆ ಇಷ್ಟು ದೊಡ್ಡ ಪದ ಸಿಂಪಲ್ ಆಗಿ ಬಿಡಿಸಿದ್ವಲ್ಲ ಈಗ ಅಷ್ಟೇ ಇರೋದು ಇದರಲ್ಲಿ ಓಕೆ ಸೊ ಈಗ ಇಷ್ಟು ದೊಡ್ಡ ಪದ ಓಕೆ ನೆಕ್ಸ್ಟ್ ನೋಡೋಣ ಈಗ ಈ ಪದನ ನೋಡೋಣ ಓಕೆ ಸೇಮ್ ಇನ್ ಇಂಟರ್ ಎ ಸೈಲೆಂಟ್ ಆಗುತ್ತೆ ಕೊನೆಯಲ್ಲಿ ಈ ಸೈಲೆಂಟ್ ಆಗುತ್ತೆ ಓಕೆ ಸೊ ಈಗ ನೀವು ಇದನ್ನ ಇಂಟರ್ इंटर इंटरडिपेंडेंस म्यूट डिपेड म्यूटी तुम नॉय म्यूटी ओके सो इंटरडिपेंडेंस इंटरडिपेंडेंस ನೀವು ಅದನ್ನು ಸರಿಯಾಗಿ ಓದಿದ್ರೆ ಕನ್ನಡದಲ್ಲಿ ಇರೋದನ್ನ ಕರೆಕ್ಟಾಗಿ ಸ್ಪಷ್ಟವಾಗಿ ಓದೋಕ್ಕೆ ಬರಬೇಕು ನಿಮಗೆ ಓಕೆ ಇದನ್ನು ಕರೆಕ್ಟಾಗಿ ಓದಿದ್ರೆ ನಿಮಗೆ ಕರೆಕ್ಟಾಗಿ ಅದು ಓಕೆ ಸೊ ಅದೇ ಥರ ಇದು ಸ ಇಂಟರ್ ಇಲ್ಲಿ ಇಂಟರ್ ನಿಮಗೆ ಆಲ್ರೆಡಿ ಗೊತ್ತಾಯ್ತಲ್ವ ಇಲ್ಲಿ ಇಲ್ಲಿರೋದೇ ಇಂಟರ್ ಇಂಟರ್ ಸಿ ಕ ನೆಕ್ ನೆಕ್ ನೆಕ್ಟೆಡ್ ನೆಸ್ ಇಂಟರ್ ಕನೆಕ್ಟೆಡ್ನೆಸ್ ಅದೇ ಥರ ಡ ಇಸ್ ಪರ್ ಪಾರ್ ಟಿ ಐ ಓ ಒ ಎನ್ ಟಿ ಐ ಓ ಒ ಎನ್ ಬಂದಾಗ ನಾವು ಶನ್ ಅಂತ ಹೇಳಬೇಕು ಅದನ್ನು ಅದು ರೂಲ್ ಇದೆ ಓಕೆ ಸೊ ಸ್ಪೆಲ್ಲಿಂಗ್ ರೂಲ್ಸ್ ಅದು ಇದು ಸ್ವಲ್ಪ ರೂಲ್ಸ್ ಎಲ್ಲ ಇದಾವೆ ಆ ರೂಲ್ಸನ್ನು ನಾವು ತಿಳ್ಕೊಂಡಾಗ ಗೊತ್ತಾಗುತ್ತೆ ನೆಟ್ಲಿ ನೆಟ್ಲಿ ಓಕೆ ಇವಾಗ ಇದೇನಾಗುತ್ತೆ ಡಿಸ್ಪ್ರಪೋಷನೆಟ್ಲಿ ಡಿಸ್ಪ್ರಪೋರ್ಷನೆಟ್ಲಿ ಓಕೆ ಸೊ ಇದು ಒಂದು ವಿಧಾನ ಇದೇ ಥರ ನಮಗೆ ಈಸಿಯಾಗಿ ಓದೋಕ್ಕೆ ಇನ್ನಷ್ಟು ವಿಧಾನಗಳನ್ನು ಇದೆ ಅದೆಲ್ಲವನ್ನು ಕಲಿಬೇಕು ನಿಮಗೆ ಗೊತ್ತಾಯ್ತಲ್ಲ ಎಷ್ಟು ಈಸಿಯಾಗಿದೆ ಮೆಥಡ್ ಅಂತ ನೋಡಿ ಇಷ್ಟು ದೊಡ್ಡ ಪದ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಕ್ಕೆ ಬರ್ತಿರ್ಲಿಲ್ಲ ಅಲ್ವಾ ಬಟ್ ಈಗ ಅದನ್ನು ಈಸಿಯಾಗಿ ಹೇಳಿದ್ರಲ್ವಾ ಹೇಗೆ ಹೇಳಿದ್ರಿ ಇಟ್ಸ್ ವೆರಿ ಸಿಂಪಲ್ ಇದರ ರಹಸ್ಯ ನಮಗೆ ಗೊತ್ತಿರಬೇಕಷ್ಟೇ ನೀವು ಆ್ಯಪಲ್ ಅಂತ ನಾನು ಈಗ ಎ ಪಿ ಪಿಯಲ್ಲಿ ಆ್ಯಪಲ್ ಈ ಇಂಗ್ಲೀಷನ್ನು ಯಾರು ನಮಗೆ ಕಲಿಸಿರೋದು ಫಾರಿನರ್ಸ್ ತಾನೇ ಬ್ರಿಟಿಷರು ನಮಗೆ ಇಂಗ್ಲೀಷ್ ಕಲಿಸಿರೋದು ಅವ್ರು ಬಂದ್ಬಿಟ್ಟು ಫಸ್ಟ್ ನಮಗೆ ಆ್ಯಪಲ್ ಎ ಪಿ ಪಿ ಅಲ್ಲಿ ಆ್ಯಪಲ್ ಅಂತ ಹೇಳ್ತಾರೆ ಬಟ್ ಎ ಪಿ ಪಿಯಲ್ಲಿ ಆ್ಯಪಲ್ ಹೆಂಗಾಯಿತು ಅಂತ ಹೇಳಿದ್ರ ಆ್ಯಪಲ್ ಹೆಂಗಾಯಿತು ಅಂತ ಯಾರೂ ಹೇಳಲಿಲ್ಲ ನಿಮಗೆ ಎ ಪಿ ಪಿಯಲ್ಲಿಗೆ ಸೇಬು ಅನ್ನೋ ವಸ್ತುವಿಗೆ ಸೇಬು ಅನ್ನೋ ಹಣ್ಣಿಗೆ ಆ್ಯಪಲ್ ಅನ್ನೋ ಪದ ಇದೆ ಇಂಗ್ಲೀಷಲ್ಲಿ ಸೊ ಆ್ಯಪಲ್ ಅಂತ ನಾವು ಬರಿಬೇಕಾದ್ರೆ ಅದಕ್ಕೆ ಆ್ಯಪಲ್ ಅಂತ ಬರಿಬೇಕಂತಲೇ ಹೇಳ್ಕೊಟ್ಟಿಲ್ಲ ಈಗ ಕನ್ನಡದಲ್ಲಿ ಆ್ಯಪಲ್ ಬರಿಬೇಕಾದ್ರೆ ಹೆಂಗೆ ಬರಿತೀರಾ ಕನ್ನಡದಲ್ಲಿ ಆ್ಯಪಲ್ ಅಂತ ಬರೀಬೇಕಾದ್ರೆ ಹೆಂಗೆ ಬರೀತೀರಾ ಹೆಂಗೆ ಬರೀತೀರಾ ಏನು ಹೇಳಬೇಕು ನಾವು ಆ ನಾವು ಬರಿಬೇಕಾದ್ರೆ ಏನು ಹೇಳ್ಕೊಂಡು ಬರೆದ್ವಿ ಆ ಪ ಅಂದರೆ ಆ ಪದದ ಉಚ್ಚಾರಣೆ ಏನು ಅದರಲ್ಲಿ ಬರೋ ಅಕ್ಷರಗಳೇನು ಅಕ್ಷರ ಅಲ್ಲ ಅದರಲ್ಲಿ ಬರೋ ಶಬ್ದ ಏನು ಅದನ್ನ ಇಟ್ಕೊಂಡು ನಾವು ನಮಗೆ ಗೊತ್ತಿರೋ ಶಬ್ದದಲ್ಲಿ ಕನ್ನಡದಲ್ಲಿ ಬರ್ದ್ವಿ ಗೊತ್ತಿರೋ ಅಕ್ಷರದಲ್ಲಿ ಕನ್ನಡದಲ್ಲಿ ಬರ್ದ್ವಿ ಇಂಗ್ಲೀಷಲ್ಲಿ ಇದನ್ನೇ ನಾವು ಬರೀಬೇಕು ಅಂತ ಹೇಳಿದರೆ ಎ ಪಿ ಪಿ ಎಲ್ ಇ ಯಾಕೆ ಇಲ್ಲಿ ಬರಿಬೇಕಾದ್ರೆ ಆಪಲ್ ಇಲ್ಲಿ ಬರಿಬೇಕಾದ್ರೆ ಎ ಪಿ ಅದು ಯಾಕದು ಸೊ ಇಲ್ಲಿ ಬರಿಬೇಕಾದ್ರೂ ನಾವು ಆ್ಯಪಲ್ ಅಂತಂತಾನೆ ಹೇಳ್ಕೊಂಡು ಬರೀಬೇಕು ಸೊ ಹಾಗಾಗಿ ಆ ಪ ಇವಾಗ ಅರ್ಥ ಆಯ್ತಾ ನಿಮಗೆ ರಹಸ್ಯ ನಾನು ಹೇಳ್ಕೊಟ್ಟಿರೋದು ಆ ಸೊ ಈ ಸೈಲೆಂಟ್ ಅಂತ ಹೇಳಿದ್ದೀನಿ ಇಂಗ್ಲೀಷಲ್ಲಿ ಈ ಬಂದರೆ ಇ ಸೈಲೆಂಟ್ ಆಗುತ್ತೆ ಸೊ ಇಲ್ಲಿ ಕನ್ನಡದಲ್ಲಿ ನಾವು ಬರಿಬೇಕಾದ್ರೆ ಹೆಂಗ್ ಬರ್ದ್ವಿ ಆ ಪ ಇಂಗ್ಲೀಷಲ್ಲಿ ಬರಿಬೇಕಾದ್ರು ಹಂಗೆ ನಾವು ಹೇಳೋದನ್ನು ಹಂಗೆ ಇರ್ಬೇಕು ಆ ಪ ಹಾಗಾದರೆ ಈ ಅಕ್ಷರ ನಾವು ಏನಂತ ಓದಬೇಕು ತಾನೇ ಓದಬೇಕು ಎ ಅಂತ ಯಾಕೆ ಓದಬೇಕು ಇದನ್ನು ನಾವು ಹೆಂಗೆ ಓದಬೇಕು ಪ ಪ ಅಂತ ತಾನೇ ಓದಬೇಕು ಪಿ ಅಂತ ಯಾಕೆ ಓದಬೇಕು ಇಲ್ಲಿ ನಾವು ಪಿ ಅಂತ ಹೇಳ್ತೀವ ಎ ಪಿ ಪಿ ಪಿಯಲ್ಲಿ ಎ ಪ್ಲೇ ಆಗುತ್ತೆ ಅದು ಓಕೆ ಇದು ಬೇಸಿಕ್ಕಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಫಸ್ಟಿಗೆ ನಮಗೆ ಹಾಂ ಇದು ಹಿಂಗಿದೆ ಈ ವ್ಯತ್ಯಾಸ ಇದೆ ಇದರಿಂದ ನಮಗೆ ಎಷ್ಟೋ ವಿಷಯ ಓದಲಿಕ್ಕಾಗಿಲ್ಲ ಹಾಗಾದರೆ ಇದೊಂದು ತಿಳ್ಕೊಬಿಟ್ರೆ ಆಗ್ಬಿಡುತ್ತಾ ನಿಮಗೆ ಇಲ್ಲ ಇದೇ ಥರ ಇನ್ನಷ್ಟು ಕೆಲವು ವಿಷಯಗಳಿದೆ ಇದನ್ನು ತಿಳ್ಕೊಂಡ್ರೆ ನೀವು ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಕರೆಕ್ಟಾಗಿ ಓದ್ಬೋದು ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಕೆಲವು ವಿಷಯಗಳಿದ್ದಾವೆ ರೂಲ್ಸ್ ಇದೆ ಸ್ಪೆಲ್ಲಿಂಗ್ ರೂಲ್ಸ್ ಇದೆ ಸಾ ಸೈಲೆಂಟ್ ವರ್ಡ್ಸ್ ಇದ್ದಾವೆ ಆಮೇಲೆ ಫೋನೋಗ್ರಾಮ್ಸ್ ಇದೆ ಅದೆಲ್ಲದನ್ನು ಕಲಿತಾಗ ಮಾತ್ರ ಅಂದರೂ ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ಆಗೋದು ಮತ್ತೆ ನಾನು ಹೇಳಿದೆಲ್ಲ ಒಂದು ಹೆಜ್ಜೆ ಮುಂದಿಟ್ಟರೆ ಮಾತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಓಕೆ ಈಸಿನೇ ಆದರೆ ತುಂಬ ಈಸಿ ಅಲ್ಲ ಕಷ್ಟನೇ ಅಷ್ಟೊಂದು ಕಷ್ಟ ಏನಲ್ಲ ನೀವು ಏನು ಕಷ್ಟ ಅಲ್ಲ ಹಾಗೆ ನೀವು ಈ ಅಂದ್ಕೊಂಡಿರೋಷ್ಟು ಸುಲಭನೂ ಅಲ್ಲ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಅದಕ್ಕೆ ಯಾರು ಹ್ಞೂ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಹಾಗೆ ಸ್ವಲ್ಪ ಗಮನ ಟೈಮ್ ಟೈಮ್ ಕೊಡಬೇಕು ಪ್ರ್ಯಾಕ್ಟೀಸ್ ಅದೇ ಥರ ಮಾಡಬೇಕು ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರದ್ಧೆ ಆಸಕ್ತಿ ಇವೆರಡೂ ಇರಬೇಕು ಆಸಕ್ತಿ ಹೊಂದಿದ್ರೂ ಸಾಲದು ಶ್ರದ್ಧೆ ಇರಬೇಕು ಮಾಡಬೇಕು ಅನ್ನೋ ಛಲನೂ ಇರಬೇಕು ಜೊತೆಗೆ ಓಕೆ ಸಿಂಪಲ್ಲಾಗೇ ಇರುತ್ತೆ ಹೋಗ್ತಾ ಹೋಗ್ತಾ ನೀವೇ ಅದನ್ನು ತುಂಬ ಕಷ್ಟ ಅಂತ ಅಂದ್ಕೊಂಡ್ರೆ ನಿಮಗೆ ಕಷ್ಟ ಆಗ್ತಾ ಹೋಗುತ್ತೆ ಸಿಂಪಲ್ಲಾಗಿ ಕಾಮಾಗಿ ಕೂಲಾಗಿ ಕೂತ್ಕೊಂಡು ಯೋಚನೆ ಮಾಡಬೇಕು ಎಲ್ಲದನ್ನು ಓಕೆನಾ ಹಾಂ ಈಗ ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ ಅಂತ ನಾನು ಕೇಳಲ್ಲ ಯಾಕೆಂದರೆ ಫಸ್ಟ್ ಪಾಠ ಇದು ಹಾಗಾಗಿ ನಿಮಗೆ ಅಷ್ಟೊಂದು ಡೌಟ್ ಇರಲಿಕ್ಕಿಲ್ಲ ಓಕೆ ಸೊ ಈಗ ಏನೇ ಡೌಟ್ ಬಂದರೂ ಅದಕ್ಕೆ ಮುಂದೆ ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ ಡೋಂಟ್ ವರಿ ಓಕೆನಾ ರೈಟ್ ಸೊ ಈಗ ನಾನು ವಿ ನಿಮಗೆ ಒಂದು ಟೆಲಿಗ್ರಾಮ್ ಲಿಂಕ್ ಕಳಿಸ್ತೀನಿ ವಾಟ್ಸಪ್ಪಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕಳಿಸ್ತೀನಿ ಎಲ್ಲರೂ ಫಸ್ಟು ಟೆಲಿಗ್ರಾಮ್ ಯಾರ ಹತ್ರ ಟೆಲಿಗ್ರಾಮ್ ಇಲ್ಲ ಅವರು ಟೆಲಿಗ್ರಾಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಗೂಗಲ್ ಮಿ ಗೂಗಲ್ ಪ್ಲೇಸ್ಟೋರಿಂದ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ ಆಮೇಲೆ ನೀವು ಟೆಲಿಗ್ರಾಮ್ ಲಿಂಕನ್ನು ಕ್ಲಿಕ್ ಮಾಡಬೇಕು ಆವಾಗ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಆಟೋಮೆಟಿಕಾಗಿ ಜಾಯ್ನ್ ಆಗ್ತೀರಿ ಇಲ್ಲಾಂದರೆ ಯಾರು ಜಾಯ್ನ್ ಆಗಲಿಕ್ಕಾಗಲ್ಲ ನಾನೇ ಜಾಯ್ನ್ ಮಾಡ್ತೀನಿ ಈ ವಿಡಿಯೋ ನಾನೇನು ಪಾಠ ಮಾಡಿದ್ದೀನಿ ಈ ವಿಡಿಯೋ ನಿಮಗೆ ನಾಳೆ ಬೆಳಗ್ಗೆ ಹತ್ತು ಗಂಟೆಯಷ್ಟೊಳಗೆ ಅಪ್ಲೋಡ್ ಆಗುತ್ತೆ ನೀವು ಇದನ್ನು ಮತ್ತೊಂದು ಸಲ ಫ್ರೀಯಾಗಿದ್ದಾಗ ಕೂತ್ಕೊಂಡು ನೋಡ್ಬೋದು ಏನೊಂದು ಟೂ ಹಂಡ್ರೆಡ್ ಟು ಫಿಫ್ಟಿ ಎಮ್ ಬಿ ಡಾಟಾ ಒನ್ ಅವರ್ ವೀಡಿಯೋ ಬೇಕು ಅಂತ ಹೇಳಿದರೆ ನಿಮಗೆ ಟು ಫಿಫ್ಟಿ ಎಮ್ ಬಿ ಡಾಟಾ ಅದರಲ್ಲಿ ಇರಬೇಕು ಓಕೆ ಸರಿನಾ ಹಾಂ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಹಾಕಿ ಅಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ಕೇಳಿರಿ ಯಾಕೆಂದ್ರೆ ನನಗೆ ಈಗ ಒಂದು ಕ್ಲಾಸ್ ಇದೆ ಸಿ ಯು ದ ನೆಕ್ಸ್ಟ್ ಕ್ಲಾಸ್ ಗುಡ್ ನೈಟ್